ಕೊಂಡ್ರಾಗ ಹಣಕಾಸಿನ ಮಿತವ್ಯಯ ಅಂತ ಅಂದ್ಬಿಟ್ಟು ನಾವೆಲ್ಲ ಡಿಪಾರ್ಟ್ಮೆಂಟಲ್ ರಿಕ್ರೂಟ್ಮೆಂಟ್ ಕಮಿಟಿಲಿ ಸೆಲೆಕ್ಷನ್ ಆಗಿರ್ತೀವಿ. ಆದರೂ ಸರ್ಕಾರ ಮೂರು ವರ್ಷ ಬ್ಯಾನ್ ಮಾಡಿಬಿಡ್ತು. ಏನು ಮಾಡ್ತಾವೆ, ಬ್ಯಾನ್ ಮಾಡ್ತೇವೆ, ಯಾವುದೇ ರಿಕ್ರೂಟ್ಮೆಂಟ್ ನಾವು ಮಾಡ್ಲಿಕ್ಕಾಗಲ್ಲ, ಮೂರು ವರ್ಷ ವೆಯ್ಟ್ ಮಾಡಬೇಕು ಅಂತ. ಆಗಿನ ಕಾಲದಲ್ಲಿ ನಾವು ಅನ್ಎಂಪ್ಲಾಯ್ಡ್ ಅಸೋಸಿಯೇಷನ್ ಅಂತ ಮಾಡ್ಕೊಂಬಂದ್ವಿ. ನಾನು, ಶಿವಾಜಿರಾವ್, ರಮೇಶ್ ಬಾಬು, ಶಿವರಾಮ್, ಇಂದಿರಾ ಎಸ್ ಮೂರ್ತಿ, ಅನುರಾಧ, ದಯಾನಂದ್, ಶಿವನಾಯಕಗೌಡ, ಇಷ್ಟು ಜನ. ಹಾಗೆ ನಾವು ಸರ್ವಿಸ್ ಬರೋದಕ್ಕಿಂತ ಮುಂಚೆ ಹೋರಾಟ ಮಾಡ್ಕೊಂಬಂದಿರ್ತಕ್ಕಂಥವ್ರು. ಆಗ ದಿವಂಗತ ಮುಖ್ಯಮಂತ್ರಿಗಳಾದಂಥ ರಾಮಕೃಷ್ಣ ಹೆಗ್ಡೆ ಅವರಿದ್ದರು, ಬಿ ರಾಚಯ್ಯನವರು ಹೆಲ್ತ್ ಮಿನಿಸ್ಟರ್ ಆಗಿದ್ದರು. ಮೂರು ವರ್ಷ ಏನೂ ಮಾಡಲಿಲ್ಲ. ನಾವು ಸ್ಟ್ರೈಕ್ ಮಾಡೋದು, ಹಂಗರ್ ಸ್ಟ್ರೈಕ್. ಇವತ್ತೇನು ಗೋಪಾಲ್ಗೌಡ ವೃತ್ತ ಇದೆ, ಆ ವೃತ್ತದಲ್ಲೇ ಹಂಗರ್ ಸ್ಟ್ರೈಕ್ ಮಾಡ್ತಾ ಇದ್ವಿ, ಧರಣಿ ಮಾಡಿದ್ವಿ, ಎರಡು ಮೂರು ದಿನ ಧರಣಿ ಮಾಡಿದ್ವಿ. ಆದರೂ ಅವಾಗ ಅಸೆಂಬ್ಲಿ ನಡೀತಾ ಇತ್ತು. ಅಸೆಂಬ್ಲಿ ನಡಿಬೇಕಾದ್ರೆ ವಿರೋಧ ಪಕ್ಷದ ನಾಯಕರಾದಂಥ ಅಸೆಂಬ್ಲಿನಲ್ಲಿ ಕೆ ಎನ್ ನಾಗೇಗೌಡರಿದ್ದರು, ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಕೆ ಎನ್ ನರಸಿಂಹಮೂರ್ತಿ ಸರ್ ಇದ್ದರು. ಅವ್ರಿಗೆಲ್ಲ ಮನವಿ ಕೊಟ್ಟು ನಾವೇನಾದರೂ ರಿಕ್ರೂಟ್ಮೆಂಟು ನೀವು ಪೋಸ್ಟಿಂಗ್ಸ್ ಕೊಡಲೇಬೇಕು, ಹೆಲ್ತ್ ಡಿಪಾರ್ಟ್ಮೆಂಟ್ ಎಸೆನ್ಷಿಯಲ್ ಡಿಪಾರ್ಟ್ಮೆಂಟ್ ಅಂತ. ಅವಾಗ ಏನಾಯಿತು, ಇಂಡಿಯನ್ ಪಾಪ್ಯುಲೇಷನ್ ಪ್ರಾಜೆಕ್ಟ್ ಬಂತು. ಅವಾಗ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಟರು. ಆಮೇಲೆ ಹಾಗೆ I P ಪಿನಲ್ಲಿ ಇವ್ರು ಶೇಷಗಿರಿ ಧಾರವಾಡ ಜಿಲ್ಲೆಗೆ ಅಪಾಯಿಂಟ್ಮೆಂಟ್ ಆದರು, ನಾನು ಬಾಗಲಕೋಟೆಗೆ ಹೋದೆ. ಹಿಂಗೆ ಎಲ್ಲ ಅವಾಗೇನಾಗೋಯ್ತು, ರಿಕ್ರೂಟ್ಮೆಂಟ್ ಮಲೇರಿಯಾ ಜಾಸ್ತಿ ಇತ್ತು. ಮಲೇರಿಯಾ ಜಾಸ್ತಿ ಇದ್ದಾಗ ಬೆಂಗಳೂರು ಡಿವಿಷನ್, ಮೈಸೂರು ಡಿವಿಷನಲ್ಲಿ ಪೋಸ್ಟ್ ಫಿಲಪ್ ಮಾಡಲಿಲ್ಲ, ಓನ್ಲಿ ಗುಲ್ಬರ್ಗ ಆ್ಯಂಡ್ ಬೆಳಗಾಂ ಮಾತ್ರ ಕೊಟ್ಟರು. ಆವಾಗಿಂದಲೇ ನಾವು ಹೋರಾಟ ಮಾಡ್ಕೊಂಡು ಬಂದ್ವಿ. ನೈನ್ಟೀನ್ ಏಯ್ಟಿ ನೈನಲ್ಲಿ ಸನ್ಮಾನ್ಯ ದಿವಂಗತ ಬೊಮ್ಮಾಯಿ ಸರ್ ಮುಖ್ಯಮಂತ್ರಿಗಳಾಗಿದ್ದರು. ಆಗ ಏಯ್ಟಿ ನೈನ್ ಮಾರ್ಚಲ್ಲಿ ಅಪಾಯಿಂಟ್ಮೆಂಟ್ ಆರ್ಡರ್ ರೆಗ್ಯುಲರ್ ಕೊಟ್ಟರು. ನಾವು ರಿಕ್ರೂಟ್ಮೆಂಟ್ ಆದರೂ ಡಿಲೇ ಮಾಡಿದ್ರು, ಆಮೇಲೆ ಕೊಟ್ಟರು. ಕೊಟ್ಟಾದ ತಕ್ಷಣ ಅವರು ಅಬ್ಬಿಗೆರೆಗೆ ಹೋದರು. ನಾನು ಮತ್ತೆ ಬಳ್ಳಾರಿ ಎಗೇನ್ ಮಲೇರಿಯಾ, ಇವ್ರಿಗೆ ಅಬ್ಬಿಗೆರೆ ಕೊಟ್ಟರು ಡಿಸೆಂಬರಲ್ಲಿ. ನಮ್ಮ ಫಸ್ಟ್ ಬ್ಯಾಚ್ ಮಾರ್ಚಲ್ಲಿ ನನಗೆ ಅಲ್ಲಿ ಹೊರಗಡೆ ಕೊಟ್ಟರು. ಅವಾಗಿಂದನೇ ಹೋರಾಟ ಮಾಡ್ಕೊಂಬಂದವರು. ಯಾಕೆಂದರೆ ಆಮೇಲೆ ತಿರ್ಗಾ ಬೆಂಗಳೂರು ಮೆಡಿಕಲ್ ಕಾಲೇಜಿಗೆ ಬಂದರು. ಬೆಂಗಳೂರು ಮೆಡಿಕಲ್ ಕಾಲೇಜ್ ಆದ ನಂತರ ಎನ್ ಎಮ್ ಇ ಪಿ ಝೂನಲ್ಲಿ ಸೆವೆಂಟೀನಲ್ಲಿ ಏನಾಯಿತು, ಎಲ್ಲರೂ ಬೆಂಗಳೂರಲ್ಲಿ ಇರ್ತಕ್ಕಂಥವ್ರನ್ನ ಡಿಸ್ಟರ್ಬ್ ಮಾಡಬೇಕು ಅಂತ ನಮ್ಮ ಇಲಾಖೆಯಲ್ಲಿ ನಾನೇ ಪ್ರೆಸಿಡೆಂಟು ಇಲಾಖೆಗೆ, ನಮ್ಮ ಯೂನಿಯನ್ಗೆ. ಅವಾಗ ಏನು ಮಾಡಿದೆ, ಇವ್ರನ್ನೆಲ್ಲ ಮಿಸ್ ಮ್ಯಾಚ್ ಥರ ಮಾಡಿಸಿ ನಮ್ಮ ಹುಡುಗರನ್ನೆಲ್ಲ ಬೆಂಗಳೂರಲ್ಲೇ ಉಳಿಸ್ಕೊಬೇಕು ಅಂತ ದೃಷ್ಟಿನಲ್ಲಿ ಮಲೇರಿಯಾ ಝೋನ್ ಕೊಡಿಸ್ತಾ ಇದ್ದೆ. ಕೊಟ್ಟು ಇವತ್ತು ಶ್ರದ್ಧೆ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಸುಮಾರು ಮೂವತ್ತಾರು ವರ್ಷಗಳ ಕಾಲ ಇಲಾಖೆಗೆ ಮತ್ತು ನಮ್ಮ ಸಂಘಕ್ಕೆ, ನಾವು ಇವತ್ತು ನಮ್ಮ ಸಂಘದಲ್ಲಿ ಏನಾದರೂ ಬೆನಿಫಿಟ್ ಮಾಡಬೇಕಾದ್ರೆ ಮಾಡಿದರೆ ಎಲ್ಲ ಎಂಪ್ಲಾಯೀಸ್ ಓವರ್ ಆಲ್ ಹೆಲ್ತ್ ಇವರಿಂದನೇ, ಇವರು ನಾವೆಲ್ಲ ಸೇರಿ ಹೋರಾಟ ಮಾಡಿ ತುಂಬ ಜನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ವಿ. ಪ್ರಮೋಷನ್ ಆಗಿರ್ಬೋದು, ಒಂದು ರಿಕ್ರೂಟ್ಮೆಂಟ್ ಆಗಿರ್ಬೋದು. ಆದ್ದರಿಂದ ಇವತ್ತು ಇವರು ನಿವೃತ್ತಿ ಆಗ್ತಾ ಇದ್ದಾರೆ. ಇವರ ನಿವೃತ್ತಿ ಜೀವನ ಸುಖಕರವಾಗಿರಲಿ, ದೇವರು ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಯಾಕೆಂದರೆ ವೆಲ್ ಫ್ಯಾಮಿಲಿ, ಯಾಕೆಂದರೆ ಅವ್ರ ಮಗ ಆಲ್ರೆಡಿ ಇಂಜಿನಿಯರಿಂಗ್ ಏರೋನಾಟಿಕಲ್ ಇವಾಗ ಫಾರಿನಲ್ಲಿ ಇದ್ದಾರೆ, ನೆಕ್ಸ್ಟು ಒಳ್ಳೆ ಪೋಸ್ಟ್ ಬರ್ತಾರೆ. ಮತ್ತು ಅವರು ಮೊದಲಿಂದನೂ ಒಂದು ಸೋಷಿಯಲ್ ವರ್ಕ್ ಮಾಡ್ಕೊ ಬರ್ತಾರೆ, ಮಾಡ್ಕೊ ಬರಲಿ, ಅವ್ರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ಹಾರೈಸುತ್ತಾ ಇವತ್ತೊಂದು ದಿನ ಈ ವೇದಿಕೆ ಮೇಲೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಶ್ ಮಾಡಿ ಅಷ್ಟೇ, ವಿಶ್ ಹ್ಯಾಪಿ.
ಈ ವಿಶೇಷವಾದಂಥ ಕಾರ್ಯಕ್ರಮ ನನ್ನ ಜೀವನದಲ್ಲಿ. ಸೊ ನೀವೆಲ್ಲ ಬಂದಿರೋದು ಅದಕ್ಕೆ ಒಂಥರ ಮೆರುಗು ಕೊಟ್ಟಂಗೆ. ಕೇಕ್ ಮಾಡ್ಬಿಟ್ಟು ಮೇಲೆ ಕ್ರೀಮಿಂಗ್ ಮಾಡ್ತಾರಲ್ಲ ಆ ಥರ. ನನಗೆ ನಾನು ಅನ್ಕೊಂಡೇ ಇರಲಿಲ್ಲೇನೋ ನನಗೆ ಅರವತ್ತು ವರ್ಷ ಆಗಿದೆ ಅಂತ. ತಲೆಗೆ ಬಿಟ್ಕೊಂಡೇ ಇರಲಿಲ್ಲ, ಯಾಕಂತಂದ್ರೆ ನಾನೇನು ಅನ್ಕೊಂತಾನೆ ಇರಲಿಲ್ಲ. ಬಟ್ ಆಮೇಲೆ ಬಟ್ ಬಯಾಲಜಿಕಲ್ ಏಜ್ ಇದ್ರೂ ನಮಗೆ ಕ್ಯಾಲೆಂಡರ್ ತಾನೇ ಜನ ನೋಡೋದು. ಸೊ ಸರ್ಕಾರನೂ ಅದನ್ನೇ ಫಾಲೋ ಮಾಡುತ್ತೆ. ಸೊ ಹಾಗಾಗಿ it's part of life. ಇದೇ ಕರೆಕ್ಟ್ ಒಂದು ವರ್ಷದ ಹಿಂದೆ ನಾವು ರತ್ನಮ್ಮ ಅವರು ಇವ್ರದ್ದು ಸೆಂಡ್ ಆಫ್ ನಾವು ಇಲ್ಲೇ ಮಾಡಿದ್ವಿ.
ಎಸ್.
ಅರವತ್ತು ವರ್ಷ. ನನಗೆ ಈ ಇದನ್ನಲ್ಲಿ ಒಂದೇ ಸೆಂಟೆನ್ಸ್ನಲ್ಲಿ ಹೇಳೋದು ಅಂತಂದರೆ, ನಾವು ಇದಕ್ಕೆ ಅನ್ನೋದು ಗವರ್ನರ್ ಆಫೀಸ್ಗೆ ಕೂಡ ನಮಗೆ ಡೆಪ್ಯುಟೇಷನ್ ಬಿ ಎಮ್ ಸಿಲಿ ಪೋಸ್ಟಿಂಗ್ ಕೊಡ್ತಾ ಇದ್ರು. ಆವಾಗ ಪ್ರತಿಭಾ ಪಾಟೀಲ್ ಪ್ರೆಸಿಡೆಂಟ್ ಅವರು ಒಮ್ಮೆ ಬಂದಿದ್ರು, ಅವ್ರಿಗೂ ನಾನು ಬ್ಲಡ್ ಟೆಸ್ಟ್ ಮಾಡಿದ್ದೀನಿ. ಆಮೇಲೆ ನೀವೆಲ್ಲ ಕೇಳಿರ್ಬೋದು, ಒಂದು ಲೇಡಿ ಪ್ರಸಾದ್ ರೂಪದಲ್ಲಿ ಸೂಸೈಡ್ ಇದು ಸೈನೈಡ್ ಕೊಟ್ಬಿಟ್ಟು ಅವಳು ಅವನ್ನೆಲ್ಲ ಅವ್ರು ಸಾಯಿಸ್ಬಿಟ್ಟು ಇದೆಲ್ಲ ತೊಗೊಂಡ್ಬಿಡ್ತಾ ಇದ್ಲು. ಆ ಥರ ಕ್ರಿಮಿನಲ್ ಕೂಡ ವಿಕ್ಟೋರಿಯಾದಲ್ಲಿ ನಾವಿರುವಾಗ ಆಕೆಗೂ ಕೂಡ ಬ್ಲಡ್ ಟೆಸ್ಟ್ ಮಾಡಿದ್ದೀವಿ. ಸೊ ಅಂತಂದ್ರೆ ಈ ಸೇವೆನಲ್ಲಿ ಯಾವ ಥರ ವೈಡ್ ರೇಂಜ್ನಲ್ಲಿ ನಾವು ಜನನ ನೋಡ್ತೀವಿ ಅನ್ನೋದಕ್ಕೆ just I told the example. ಆ ಆ ಲೆವೆಲಲ್ಲೂ ನೋಡಿರ್ತೀವಿ, ಈ ಕನಿಷ್ಠ ಲೆವೆಲಲ್ಲೂ ಆ ಥರ ಲೆವೆಲಲ್ಲೂ ನಾವು ಸರ್ವಿಸ್ ಮಾಡಿದ್ದೀವಿ. ನನಗೆ ನಮ್ಮ ಫ್ಯಾಮಿಲಿ ಎಲ್ಲ ಸರ್ ಎಲ್ಲ ಮಿಲ್ಟ್ರಿ ಅವರೇ. ನನ್ನ ತಾತ ನಾರಾಯಣರಾವ್ ಅಂತ, ಅವರು ಎಕ್ಸ್ ಆರ್ಮಿ. ನಮ್ಮ ತಂದೆ ಎನ್ ಸುಬ್ರಾವ್ ಅವರು ex army. Then he came into forest department. So we all are born brought ಆ ಡಿಪಾರ್ಟ್ಮೆಂಟ್ ಇರುವಾಗಲೇ. ಆಮೇಲೆ ನಮ್ಮ ಮಿಲ್ಟ್ರಿ ಅಣ್ಣ ಇದ್ದಾರೆ, ಅವರು he was in ex army. So thank God ನನಗೆ ಏರ್ಫೋರ್ಸ್ಗೆ ಹೋಗ್ಬೇಕಾಗಿತ್ತು, ಇಂಗ್ಲೀಷ್ ಸರಿಯಾಗಿ ಬರಲಿಲ್ಲ ಅಂತ ಅಂದ್ಬಿಟ್ಟು ರಿಜೆಕ್ಟ್ ಮಾಡಿಬಿಟ್ರು. ಹಾಗಾಗಿ I came into this.
ಆಮೇಲೆ ಚೆನ್ನಾಗಿ ಈಗ ಕಲ್ತ್ಕೊಂಡಿದ್ದಾರೆ ಚೆನ್ನಾಗಿ. ಹ್ಮ್.
So ಹಾಗಾಗಿ ಬಟ್ ಹೋಟೆಲ್ ಹೆಂಗೋ ನನಗೆ ಭಗವಂತ ಸರ್ವಿಸ್ ಮಾಡಕ್ಕೆ ಅಂತಾನೆ ಹುಡ್ಸಿದ್ದಾನೆ ಅಂತ ಕಾಣುತ್ತೆ. ಅದಕ್ಕೆ ಹಾಗೆ ನನ್ಗೆ ಈ ಡಿಪಾರ್ಟ್ಮೆಂಟನ್ನು ಸೆಲೆಕ್ಟ್ ಮಾಡಿ ಕಳಿಸ್ಬಿಟ್ಟ. ಸೊ ಹಾಗಾಗಿ ಇದು ಎಸ್ಪೆಷಲಿ ನಾವು ನಾಲ್ಕು ಜನ ಜೊತೆ ತುಂಬ ಹೆಲ್ತಲ್ಲಿ ಇರೋದ್ರಿಂದ ನಮಗೆ ಆ ಸರ್ವಿಸ್ ಮೆಂಟಾಲಿಟಿನೂ ಕೂಡ ಹಾಗೆ ಬಂತು ಅನ್ಸುತ್ತೆ. ಅಮ್ಮ ಒಂದ್ಸಲ ಹೇಳಿದ್ರು ನನಗೆ, ವಿಕ್ಟೋರಿಯಾ ಹಾಸ್ಪಿಟಲ್ ಯಾರೋ ಒಬ್ರಿಗೆ ಜಾಗ ಅಡ್ಮಿಷನ್ ಮಾಡ್ಕೊಳ್ತಾ ಇಲ್ಲ ಅಂತ ಅಂದಾಗ ನಾನು ಹೋಗಿ ಹೇಳಿ ಮಾಡಿಸಿದ್ದೆ. ಅದು ಎಲ್ಲಾರು ಒಂದು ಹೆಲ್ಪ್ ಆಗಿತ್ತು ಅವ್ರಿಗೆ. ಜಯರಾಮ್ ಅವರ ಅಣ್ಣ ಅವ್ರಿಗೆ, ಅವ್ರು ಕೆ ಜಿ ಎಡಲ್ಲಿ ಇದ್ರು. ಅಮ್ಮ ಹೇಳಿದ್ರು, ನಿನಗೆ ಆದ್ರೆ ಹೆಲ್ಪ್ ಮಾಡು, ಇಲ್ಲ ಅಂದ್ರೆ ತೊಂದರೆ ಕೊಡೋಕೆ ಹೋಗ್ಬೇಡ, ದುಡ್ಡು ಅದು ಆದಾಗ ಅದೇ ಬರುತ್ತೆ, ಅವ್ರು ಯಾರ ಹತ್ರ ಇರುತ್ತೆ ಅವ್ರು ಮಾತ್ರ ಅವ್ರು ಕೊಟ್ಕೊಳ್ತಾರೆ, ನೀನು ಜಾಸ್ತಿ ಅದ್ರ ಬಗ್ಗೆ ಎಲ್ಲ ಜಾಸ್ತಿ ವ್ಯಾಮೋಹ ಬೇಡ ಅಂತ ಹೇಳಿದ್ರು. ಸೊ ಅದು ಒಂದು. ಮತ್ತೆ ಇವಳು ಹೇಳಿದ್ಲು, ಅಲ್ಲಿ ಬರೋದೇ ಮೊದಲೇ ಬರೋ ಬಡವ್ರ ಪೇಷಂಟು, ನೀವು ಅವ್ರ ಹತ್ರ ಎಲ್ಲ ದುಡ್ಡೆಲ್ಲ ಇಸ್ಕೊಬಿಡಿ, ಯಾಕಂತಂದ್ರೆ ತುಂಬಾ ಅಲಿಗೇಷನ್ಸು ಆ ಥರದ್ದೆಲ್ಲ ನಡೀತಾ ಇರ್ತಿತ್ತು. ಅದು ಇಟ್ಸ್ ಬೇರೆ ವಿಷಯ. ಸೊ ಹಾಗಾಗಿ ನನಗೆ ಅದು ಏನು ಅವೆರಡು ಮತ್ತೆ ಹೀಗೆ ಸರ್ವಿಸ್ನಲ್ಲಿ ತುಂಬ ನನಗೇನು ಅಷ್ಟೊಂದು ತೀರಾ ಇನ್ ಡೆಪ್ತು ಸರ್ವಿಸ್ ಇರೋದ್ರಿಂದ ನಮಗೆ ಮೊದಲಿಂದನೂ ಪುಟ್ಟರಾಜ್ ಹೇಳ್ದಂಗೆ ನಾವು ಹೆಂಗೆ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಗಲಾಟೆಗಳು ಮಾಡ್ಕೊಂಡೇ ಬಂದಿದ್ರಿಂದ ನಮಗೆ ಅದ್ರ ಮೇಲೇ ಜಾಸ್ತಿ ಫೋಕಸ್ ಇರ್ತಾ ಇತ್ತು. ಸೊ ಹಾಗಾಗಿ ಎಲ್ಲೇ ಯಾವುದೇ ನಾವು ಬೇರೆ ಬೇರೆ ಪಿ ಎಸ್ ಸಿಗಳಿಗೆ ಹೋಗ್ಲಿ ಅಥವಾ ಯಾವುದೇ ಹಾಸ್ಪಿಟ್ಲ್ಗಳಿಗೆ ಹೋಗ್ಲಿ, ನಮಗೆ ಗೊತ್ತಿಲ್ಲದಿರೋ ಜನನೂ ಕೂಡ ನಮಗೆ ನಮ್ಮ ಫ್ಯಾಮಿಲಿ ಥರನೇ ಗೊತ್ತಾಗ್ಬಿಡ್ತಾ ಇದ್ರು. ಸೊ ಹಂಗಾಗಿ ನಮ್ಮತ್ತೆ ಎಲ್ಲರೂ ಕೇಳ್ತಾರೆ ಇವರೆಲ್ಲ, ಹೆಂಗೆ ನೀವು ಅಷ್ಟು ಬೇಗ ಜನಗಳ ಜೊತೆ ಬೆರೆತು ಬಿಡ್ತೀರಾ ಅಂತ ಅಂದ್ಬಿಟ್ಟು. ನನ್ಗೆ ಇಷ್ಟು ಜನ ಅಕ್ಕ.
ತುಂಬ ಹೊಂದ್ಕೊಂಡಿರ್ತಾರೆ.
ಪುಟ್ಟರಾಜ್ ಅವರೇ ಹಾಗೂ ಹಿರಿಯ ಅಣ್ಣ ಹಾಗೂ ಅತ್ತಿಗೆ ಎಲ್ಲ ಸಭಿಕರಿಗೆ ನನ್ನ ನಮಸ್ಕಾರ. ವಿಶೇಷವಾಗಿ ಅಣ್ಣ ಅನ್ನೋದಕ್ಕಿಂತ ತಂದೆ ಸ್ಥಾನದಲ್ಲಿ ನನ್ನ ನೋಡ್ಕೊಂಡಿದ್ದಾರೆ. ಏನು ಈ ಮಟ್ಟಕ್ಕೆ ಬರಬೇಕಾದ್ರೆ ಅದ್ರ ಮ್ಯಾಕ್ಸಿಮಮ್ ಐವತ್ತು ಪರ್ಸೆಂಟ್ ಕಾರಣ ಅವರೇ ಇದೆ. ನಮ್ಮ ತಪ್ಪು ಒಪ್ಪುಗಳನ್ನ ತಿದ್ದು ಈ ರೀತಿ ನಾವೇನೇ ಜೀವನದ ಸಾಧನೆ ಮಾಡಿದರು ಅದಕ್ಕೆಲ್ಲ ಮೂಲ ಕಾರಣವಾಗಿ ಅಣ್ಣ ನಿಂತಿದ್ದಾನೆ. ನನ್ನೆಲ್ಲ ತಪ್ಪುಗಳನ್ನ ತಿದ್ದಿ ಎಲ್ಲ ಮಾಡಿ ಈಗ ಅವ್ರದ್ದು ಬಹಳ ಸರ್ಕಾರಿ ಕೆಲಸದ ಜೊತೆಗೆ ಹಲವು ಸಾಮಾಜಿಕ ಸೇವಾ ಸಂಘಟನೆಗಳು ತೊಡಸ್ಕೊಳ್ತಾ ಇದ್ರು. ನಮ್ಮ ಸಮಾಜದ ಕಾರ್ಯ ನಮ್ಮ ಸಂಸ್ಥೆಯಲ್ಲಿ ಕಾರ್ಯದರ್ಶಿಯಾಗಿ ಹಾಗೂ ಇತರ ಸಂಸ್ಥೆಗಳಲ್ಲಿ ಕೂಡ ಸೇವೆ ಮಾಡ್ತಿದ್ದಾರೆ. ಇದೇ ಇದೇ ರೀತಿ ಅವರ ಸೇವೆ ಮುಂದುವರಿಲಿ. ಈಗ ರಿಟೈರ್ಮೆಂಟ್ ಆದಮೇಲೂ ಸಮಾಜದಲ್ಲಿ ಸೇವಾ ಕಾರ್ಯಗಳು ತೊಡಗಿಸ್ಕೊಳ್ಳಿ. ರಿಟೈರ್ಮೆಂಟ್ ಲೈಫು ಒಂಥರ ಬೇಜಾರು, ಯಾಕಂದ್ರೆ ಇಷ್ಟು ವರ್ಷ ದುಡ್ಕು ದುಡ್ದಿದ್ದು ಸಕ್ರಿಯ ಆಗಿರೋದು ಒಂಥರ ಸರ್ಕಾರಿ ಕೆಲಸದಿಂದ ನಿವೃತ್ತಿ ಆಗೋದು ಬೇಜಾರೇ. ಆದರೂ ವಿಶೇಷವಾಗಿ ಇವರು ಸೇವಾ ಕಾರ್ಯಗಳು ತೊಡಗಿಸ್ಕೊಂಡ್ರಿಂದ ಮತ್ತೆ ಮತ್ತೆ ಕೂಡ ಹೊಸ ಜೀವನ ಆರಂಭಿಸ್ತಕ್ಕಂಥ ಸಹಕಾರ ನಮ್ಮ ಅತ್ತಿಗೆಯವರು ಕೂಡ ಭಾಳ ಸಪೋರ್ಟಿವ್ ಆಗಿ ಅವ್ರು ನಿಂತ್ಕೊಂಡಿದ್ದಾರೆ. ಮಗ ಕೂಡ ಪೈಲಟ್ ಅಮೆರಿಕಾದಲ್ಲಿದ್ದಾನೆ. ಇನ್ನು ರೀಸೆಂಟಾಗಿ ಮಗನ ಮದುವೆ ಕೂಡ ಇದೆ. ಎಲ್ಲ ಶುಭ ಸಮಾರಂಭಗಳಲ್ಲಿ ಮತ್ತು ಸಕ್ರಿಯವಾಗಿ ತೊಡಗಿಸ್ಕೊಂಡು ಎಲ್ಲ ಸಮಾಜ ಸೇವಕರು ಮತ್ತೆ ತೊಡಗಿಸ್ಕೊಳ್ಳಿ. All the best for life sir. Thank you.
ಕೊಡಿ.
ಸರಿ.
ಒಂಚೂರು ಇರಲಿ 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 ಇರಲಿ. ಬನ್ನಿ ಮೇಡಮ್, ಬನ್ನಿ ಬನ್ನಿ, ನೀವು ಬನ್ನಿ.
ತುಂಬಾ ಸ್ಪೆಷಲ್ ಮಾತಾಡೋದ್ರಲ್ಲಿ, ಟೀ ಕೊಡೋದ್ರಲ್ಲಿ.
ಟೀ ಯಾರಾದ್ರೂ ಹೋಗ್ತಾ ಇರ್ಲಿ, ಅಣ್ಣ ಬಾಣ ಒಂಚೂರು ಟೀ ಕುಡ್ಕೊಂಡು ಹೋಯ್ತು. ಬನ್ನಿ ಮೇಡಮ್, ಬನ್ನಿ ಬನ್ನಿ. ನಾವುಗಳು ಸಹ ನಮ್ಮ ಸಂಘದ ಗೌರವಾಧ್ಯಕ್ಷರಾಗಿ ಇಂದು ಸರ್ಕಾರಿ ಸೇವೆಯಿಂದ ಮೂವತ್ತಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಇವತ್ತು ಸರ್ಕಾರಿ ಸೇವೆಯಿಂದ ನಿವೃತ್ತಿ ಆಗ್ತಾ ಇದ್ದಾರೆ. ನಿಜವಾಗೂ ಅವರು ಅದೃಷ್ಟವಂತರು, ಪುಣ್ಯವಂತರು. ಇವತ್ತು ಸರ್ಕಾರಿ ಸೇವೆಯಲ್ಲಿ ಯಾರೇ ನಿವೃತ್ತಿ ಆಗ್ಬೇಕಾದ್ರೆ ಕಳಂಕ ರಹಿತ ಆಗಿ ನಿವೃತ್ತಿ ಆಗ್ಬೇಕಾದ್ರೆ ತುಂಬಾ ಕಷ್ಟ ಇದೆ. ಇವತ್ತು ಯಾವುದೇ ಒಂದು ಕಳಂಕ ಇಲ್ಲ, ಶ್ರದ್ಧೆಯಿಂದ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಆಗ್ತಾ ಇದ್ದಾರೆ. ಜೊತೆಗೆ ನಾವು ಸಾವಿರದ ಒಂಬೈನೂರ ಎಂಬತ್ತಾರರಿಂದ ನಾವೆಲ್ಲ ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸು. ಎಂಬತ್ತಾರರಿಂದ ನಾವು ಬಿಫೋರ್ ಅಪಾಯಿಂಟ್ಮೆಂಟ್ ಆಗೋದಕ್ಕಿಂತ ಮುಂಚೆ ನಾವು ಅನ್ಎಂಪ್ಲಾಯ್ಡ್ ಅಸೋಸಿಯೇಷನ್ ಅಂತ ಮಾಡ್ಕೊಂಡಿದ್ವಿ. ಆ ಸಂಘಕ್ಕೆ ನಾನು ಉಪಾಧ್ಯಕ್ಷರಾಗಿದ್ದೆ. ಇವರು ಶಿವಾಜಿರಾವ್ ಅವರು ಜಾಯಿಂಟ್ ಸೆಕ್ರೆಟರಿ ಆಗಿದ್ದರು. ಹಂತ ಹಂತವಾಗಿ ನಾವು ಹೋರಾಟ ಮಾಡ್ಕೊಂಬಂದು ಅವತ್ತು ನಾವು ನೂರ ಎಂಬತ್ತೈದು ಜನ ಸರ್ಕಾರಿ ಸೇವೆನಲ್ಲಿ ಗೌರ್ಮೆಂಟಲ್ಲಿ ಅಪ್ಲಿಕೇಶನ್ ಕಾಲ್ ಮಾಡಿದಾಗ ಎಲ್ಲರೂ ಅಪ್ಲಿಕೇಶನ್ ಹಾಕೊಂಡು ರಿಕ್ರೂಟ್ಮೆಂಟಲ್ಲಿ ನೂರ ಎಂಬತ್ತೈದು ಜನ ಸೆಲೆಕ್ಷನ್ ಆಗ್ತೀವಿ. ಆಗ ಸರ್ಕಾರ ನಮಗೆ ಸುಮಾರು ಎರಡು ವರ್ಷಗಳ ಕಾಲ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಲಿಲ್ಲ. ಡಿಪಾರ್ಟ್ಮೆಂಟ್ ರಿಕ್ರೂಟ್ಮೆಂಟ್ ಕಮಿಟಿ ಆದರೂ ಸಹ ಕೊಟ್ಟಿರಲಿಲ್ಲ. ಅಂತ ಕಾಲದಲ್ಲಿ ನಾವು ಹೋರಾಟ ಮಾಡ್ಕೊಂಡು ಧರಣಿ ಮಾಡಿ ಮತ್ತೆ ಸ್ಟ್ರೈಕ್ ಮಾಡಿ ನಾವು ಅವಾಗ ಸರ್ಕಾರ ನಮಗೆ ನೈನ್ಟೀನ್ ಏಯ್ಟಿ ನೈನಲ್ಲಿ ಏಯ್ಟಿ ಏಯ್ಟಲ್ಲಿ I P P appointment ಕೊಡ್ತಾರೆ. ಅನಂತರ ಏಯ್ಟಿ ನೈನ್ ಮಾರ್ಚಲ್ಲಿ ರೆಗ್ಯುಲರ್ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಕೊಟ್ಟ ನಂತರ ಇವರು ಅಬ್ಬಿಗೆರೆ ಪಿ ಎಚ್ ಸಿಗೆ ಪೋಸ್ಟಿಂಗ್ಸ್ ತಗೋತಾರೆ. ಸುಮಾರು ಅಲ್ಲೂ ಸುಮಾರು ವರ್ಷಗಳ ಕಾಲ ಆದಮೇಲೆ ಬೆಂಗಳೂರು ಮೆಡಿಕಲ್ ಕಾಲೇಜಿಗೆ ಬರ್ತಾರೆ. ಬೆಂಗಳೂರು ಮೆಡಿಕಲ್ ಕಾಲೇಜಿಂದ ಮತ್ತೆ N M E P zone deputy director N M E P ಝೂನಲ್ಲಿ ಸೇವೆ ಸಲ್ಲಿಸಿ ಸುಮಾರು ಮೂವತ್ತಾರು ವರ್ಷಗಳ ಕಾಲ ಶ್ರದ್ಧೆ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರು ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ಅವರು ನಿವೃತ್ತಿ ಜೀವನ ಸುಖಕರವಾಗಿರ್ಲಿ, ದೇವರು ಅವ್ರಿಗೆ ಅವ್ರ ಕುಟುಂಬ ಮತ್ತೆ ಅವ್ರಿಗೆ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ, ನಿವೃತ್ತಿ ಜೀವನ ಸುಖಕರವಾಗಿರ್ಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.
ಇವತ್ತು ನಿವೃತ್ತಿ ಹೊಂದ್ತಿದ್ದೀರಾ, ಹೇಗ ಅನ್ನಿಸ್ತಿದೆ ಮತ್ತೆ ಬಿಟ್ಟೋಗ್ಬೇಕು ಅಂದ್ರೆ ಏನೋ?
ಇವತ್ತು ಕಾರ್ಯಕ್ರಮ.
ಇಲ್ಲ, ಏನಾಗುತ್ತೆ ಸಿ, ನಾನು ತುಂಬಾ ಟಯರ್ಡ್ ಆಗಿ ರಿಟೈರ್ಡ್ ಆಗ್ತಾ ಇದ್ರೆ ಆ ಸಮಸ್ಯೆ ಬೇ- ಅದು ಇರ್ತಾ ಇತ್ತು. ನನ್ಗೆ ಏನ್ ಟಯರ್ಡ್ ಆಗಿಲ್ಲ ರಿಟೈರ್ಡ್ ಆಗೋದಂತ ನನ್ಗೆ ಎರಡನೇ ಮಾತು ಇಲ್ಲ. ಬಟ್ ಏನಾಗುತ್ತೆ, ಆ, ಹೊಸ ಒಬ್ಬರಿಗೆ ನಾವು ಅವಕಾಶ ಮಾಡ್ಕೊಡ್ಬೇಕು ಅಂತಂದಾಗ ಅದು ಖುಷಿಯಿಂದ ನಾವು ನಿವೃತ್ತಿ ಹೊಂದೋದ್ರಿಂದ ಏನಾಗುತ್ತೆ, ಹೊಸಬರಿಗೆ ಈಗ ಅವಕಾಶ ಮಾಡ್ಕೊಟ್ಟಂಗ ಆಗುತ್ತೆ. ಇಲ್ಲಿ ಸ್ಥಳಾವಕಾಶ ಹೀಗೆ ಇದೆಲ್ಲ ಒಂದು ರೀತಿ ನ್ಯಾಚುರಲ್ ಪ್ರೋಸೆಸ್. ಆ ಪ್ರೋಸೆಸ್ಗೆ ನಾವು ತಲೆಬಾಗಿ ಆ ಪರಿಸ್ಥಿತಿಗೆ ಹೊಂದಿಕೊಂಡು ಮುಂದೆ ಬರ್ತಕ್ಕಂಥ ಯುವ ಜನಾಂಗಕ್ಕೆ ನಾವು ಯಾವ ಮಾದರಿಯಾಗಿ ಆ, ಹೇಳ್ತೀವಲ್ಲ ಇವಾಗ ಆ, ಏನು ನೆಕ್ಸ್ಟ್ ಅವ್ರಿಗೆ ಯಾವ ರೀತಿ ನಮ್ಮಲ್ಲಿ ಒಂದು ಈ ಸರ್ಕಾರದ ಚೌಕಟ್ಟಿನಲ್ಲಿ ಯಾವ ತರ ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಅದಕ್ಕೆ ಯಾವ ರೀತಿ ಅವರು ಪ್ರಿಪೇರ್ ಆಗ್ಬೇಕು. ಯಾಕಂತಂದ್ರೆ ಆ ಒಂದು ಮಾರ್ಗದರ್ಶನ ನಮ್ಗೇನು ನಮ್ ಹಿರಿಯರು ಹಾಕೊಟ್ರು, ಆ ಮಾರ್ಗದರ್ಶನ ನಾವು ಮುಂದಿನ ಪೀಳಿಗೆಗೆ ಹಾಕೊಡೋದ್ರಿಂದ ಅವರು ಕೂಡ ಆ, ಸೇವೆ ಸಲ್ಲಿಸೋದಕ್ಕೆ ಮುಂದಿನ ಒಂದು ಜನಗಳಿಗೆ ಆ, ಆರಾಮಾಗಿ ಏನು ಪ್ರೆಷರ್ ಇಲ್ದಿರ ಪ್ಲೆಷರ್ ಆಗಿ ಹೆಂಗ್ ಕೆಲಸ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ಬೇಕಾಗ. ಹಾಗಾಗಿ ಇದೆಲ್ಲ it's natural process. ಇಷ್ಟೆಲ್ಲ ಒಂದು ನನ್ನ ಸುದೀರ್ಘವಾದ ಸೇವೆಯಲ್ಲಿ ನಮ್ಗೆ ಎಲ್ಲ ಕೆಲಸ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಕ್ಕಂತ ಎಲ್ಲ ಒಂದು ಹಿರಿಯ ಅಧಿಕಾರಿಗಳು ಆಗಿರ್ಬೋದು, ನಮ್ಮ ಕೊಲೀಗ್ಸು, ಫ್ರೆಂಡ್ಸು, ಫ್ಯಾಮಿಲೀಸ್, ಸ್ಟಾಫ್, ಮತ್ತೆ ನನ್ಗೆ ಪ್ರತಿಯೊಂದ್ ಕಡೆ ತಿದ್ದಿ ತೀಡಿ ಎಲ್ಲ ಬೆಳೆಸಿದಂತ ಎಲ್ಲ ಆ, ಅಕ್ಕದಿರು, ಅಣ್ಣ ತಮ್ಮಂದಿರಿಗೆ, ಕೊಲೀಗ್ಸ್ಗೆ, ಕೆಲವರು ಕಾಲೆಳಿತಾರೆ ಆ, ಬೇಕ್ ಬೇಕು ಅಂತ, ಆ, ಕೆಲವರು ರೇಗಿಸ್ತಾರೆ. ಅದನ್ನೆಲ್ಲಾನು ಒಂದು ಸ್ಪೋರ್ಟಿವ್ ಆಗಿ ತಕೊಂಡು ಕೆಲವರು ರೇಗ್ತಾರೆ, ಕೊಡೋದು ಅರ್ಧ ಟೀ ಇಷ್ಟುದ್ದ ಕತೆ ಹೇಳ್ತಾರೆ. ಸೊ ಅದೆಲ್ಲದಕ್ಕೂ ಒಂದು ಹೊಂದ್ಕೊಂಡು ಒಂಥರ ಖುಷಿಯಾಗಿದ್ದಾಗ ಏನಾಗುತ್ತೆ, you don't feel that you are working ಅಂತ. ಸೊ ಅದೊಂದು ಇದೊಂದು ಅವಕಾಶ ಸಿಕ್ಕಿದ್ದಕ್ಕೆ ಈ ಒಂದು ನನ್ಗೆ ತುಂಬಾ ಧನ್ಯವಾದಗಳು. ಇದ್ರ ಮೂಲಕ ನಾನು ನನ್ನ ಜೊತೆ ಎಲ್ಲ ಕೆಲಸ ಮಾಡಿರ್ತಕ್ಕಂಥ ಸಹೋದ್ಯೋಗಿಗಳು, ಜೂನಿಯರ್ಸ್, ಸೀನಿಯರ್ಸ್ ಪ್ರತಿಯೊಬ್ಬರಿಗೂ ನಾನು ಆಭಾರಿಯಾಗಿದ್ದೇನೆ. Thank you so much.
Good, humble, nice person, such a friendly person, always helping hand, uh, sportive person, uh, ಸದಾ ಹಸನ್ಮುಖಿ, active person. Uh, I never seen a such person being so active in their life. ಕೆಲವರೆಲ್ಲ ಬರೀ ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಅದು ಇದು ಅಂದ್ಕೊಂಡಿರ್ತಾರೆ, ಬೇರೆ ಯಾವುದೋ ಚಟಗಳಿಗೆ ದಾಸರಾಗಿರ್ತಾರೆ. ಇದು ಯಾವುದೋ ಅವ್ರ ಮುಖ ನಾನು ಕಾಣಲಿಲ್ಲ ಅವರಲ್ಲಿ. He was very active. I love his person personality. Thanks. Always cheerful. I wish him a very good, prosperous retired life.
ಇವ್ರು ನಮ್ ತಮ್ಮ ತಮ್ಮ ಅಂತ ಹೇಳೋದಕ್ಕಿಂತ ತಂದೆ, ಬಂಧುನ, ಬಳಗನ ಎಲ್ಲದಕ್ಕಿಂತ ಹೆಚ್ಚಾಗಿ ಮಗು ಅಂತ ಹೇಳ್ತೀನಿ, ಮಗ ಅಂತ ಹೇಳ್ತೀನಿ. ಯಾಕಂದ್ರೆ ಎಲ್ಲ ಸುಖ ದುಃಖ ಎಲ್ರು ನಮ್ ದೊಡ್ಡ ಕುಟುಂಬ. ದೊಡ್ಡ ಕುಟುಂಬದಲ್ಲಿ ಯಾರೇ ಏನೇ ಆಗ್- ಆಗ್ಲಿ, ಏನೇ ಸ್ವಲ್ಪ ಫೋನ್ ಮಾಡಿದ್ರೆ ಸಾಕು, ತಿಳಿದ್ರೆ ಸಾಕು, ತಕ್ಷಣ ಬಂದು ಅವ್ರಿಗೇನ್ ಸಹಾಯ ಬೇಕು ಅದ್ ಮಾಡ್ತಾನೆ. ಸ್ಪೋರ್ಟಿವ್ ಆಗಿರ್ತಾನೆ, ಯಾವಾಗ್ಲೂ ನಗುಮುಖ. ಅವ್ನ್ ಯಾವತ್ತು ಇಂಥ ಇದಾಯ್ತು ಕಷ್ಟನೋ ಸುಖನೋ ಯಾವತ್ತು ಹೇಳ್ಕೊಂಡವನಲ್ಲ. ನಮ್ದು ದೊಡ್ಡ ಕುಟುಂಬ ಆದ್ರಿಂದ ಈ ಅಕ್ಕ, ತಂಗಿ, ಅಣ್ಣ, ಅತ್ತಿಗೆ ತುಂಬಾ ಜನ ಇದ್ದೀವಿ. ಅಂದ್ರೆ ಸ್ಪೋರ್ಟ್ಸ್ ಅಲ್ಲೂ ಇದ್ದಾನೆ, ಮ- ನಮ್ಮ ಮಕ್ಳಿಗೆಲ್ಲ ಎನ್ಕರೇಜ್ ಮಾಡ್ತಾನೆ, ಪ್ರತಿಯೊಂದ್ರಲ್ಲೂ ಇದ್ದಾನೆ. ಮತ್ತೆ ಸುಂದರ ಇವ್ನು ರಿಟೈರ್ಡ್ ಆಗ್ತಿದೆ ಅಂದ್ರೆ ಇವ್ ಇವನು ಆಗ್ತಿದೆ ಅಂತ ನಾವ್ ಹೇಳಕ್ಕೆ ಆಗಲ್ಲ. ಯಾಕಂದ್ರೆ ಇನ್ನೂ ತುಂಬಾ ಆಕ್ಟಿವ್ ಆಗಿದ್ದಾನೆ. ಹಾಡು ಹೇಳೋದು ಮತ್ತೆ ಅದು ಇದು ತಮಾಷೆ ಹೇಳೋದು ಎಲ್ಲ ಮಾಡ್ತಾ ಇರ್ತಾನೆ. ಆದ್ರಿಂದ ದುಸ್ಕೋಕು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲಪ್ಪ. ಒಟ್ಟಿನಲ್ಲಿ ತುಂಬಾ ಸಂತೋಷ ಆಗ್ಬೇ ಸಂತೋಷ ಪಡ್ಬೇಕು, ಇಲ್ಲ ಬೇಜಾರ್ ಮಾಡ್ಕೋಬೇಕು ಗೊತ್ತಿಲ್ಲ.
ಹಾ.
ಇನ್ ಯಾವಾಗ್ಲೂ ಹೀಗೆ ಇರ್ಲಿ, ನಗ್ನಗ್ತಾ ಇರ್ಲಿ, ಎಲ್ರ ಜೊತೆ ಇರ್ಲಿ. ಅದಕ್ಕಿಂತ ಹೆಚ್ಚಾಗಿ ಏನು ಹೇಳಕ್ ನನಗೆ ಗೊತ್ತಾಗ್ತಿಲ್ಲ. ತುಂಬಾ ಸಂತೋಷ, ತುಂಬಾ ಸಂತೋಷ.
ಶಿವಾಜಿರಾವ್ ಅವರು ನಮ್ಮ ಫ್ಯಾಮಿಲಿಯಲ್ಲಿ ಒಳ್ಳೆ ಹೆಸರು ತಗೊಂಡಿರೋರು. ಒಂದು ವಿಧದಲ್ಲಿ ಉತ್ಸಾಹದ ಚಿಲುಮೆ. ಅವ್ರು ನೋಡಿದ್ರೆ ಯಾವುದೇ ವಿಧದಲ್ಲೂ ಯಾ- ಯಾವುದೇ ಕೆಲಸ ಕಾರ್ಯಗಳಲ್ಲಾಗಲಿ ಇದೆಲ್ಲ ಸಹಾಯ ಮಾಡ್ತಾರೆ. ಜೊತೆಯಲ್ಲಿ ಈ ಎಲ್ಲ ಒಟ್ಟಿಗೆ ಇರ್ತೀವಿ. ಇದಕ್ಕೆಲ್ಲ ಕಾರಣ ಶಿವಾಜಿಯವರೇ. ನಾವು ನಾನು ಮಿಲ್ಟ್ರಿಲಿ ಇದ್ದೆ ಇದ್ದೆ ಇಲ್ಲಿ ಇವರು ಸಂಸಾರ ಎಲ್ಲ ನಡೆಸ್ತಾ ಇದ್ರು. ಇವರು ಸಹಾಯ ಮಾಡಿದ್ದಾರೆ ತುಂಬ. ಮತ್ತೆ ನಾನು ಜಾಸ್ತಿ ಬ್ಯಾಡ್ಮಿಂಟನ್ ಸ್ಪೋರ್ಟ್ಸ್ಗಳಲ್ಲಿ ಭಾಳ ಚೆನ್ನಾಗಿ ಮಾ ಆಡ್ತಾ ಆಟ ಆಡ್ತಾ ಇದ್ರು. ಸೊ ಇವರ ಜೀವನ ಮುಂದೆ ಸುಖಕರವಾಗಿ ಸಂತೋಷವಾಗಿರಲಿ ಅಂತ ನಾನು ಧನ್ಯವಾದ ತಿಳಿಸ್ತೇನೆ.
ನಮ್ ತಮ್ಮ ಎಲ್ಲರ್ಕಿಂತ ಎಲ್ಲದ್ರಲ್ಲೂ ಆಕ್ಟಿವ್ನೆಸ್, ತುಂಬಾ ಚಿಲುಮೆ, ತುಂಬಾ ಉತ್ಸಾಹ ಎಲ್ಲ. ಮಕ್ಕಳ ಜೊತೆ ಮಕ್ಕಳಾಗಿ, ದೊಡ್ಡವ್ರ ಜೊತೆ ದೊಡ್ಡವ್ರಿಗೆ ಒಂದು ಸಲಹೆ, ಚಿಕ್ಕ ಮಕ್ಕಳಿಗೆ ಸಲಹೆ, ಮತ್ತೆ ಮಕ್ಕಳ ಜೊತೆ ಚಿಕ್ಕ ಚಿಕ್ಕ ಮಕ್ಕಳ ಜೊತೆಲಿ ಪಲ್ಟಿ ಹೊಡಿಯೋದಾಗ್ಲಿ ಕುಣಿಯೋದಾಗ್ಲಿ ಎಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದ. ಎಲ್ಲಾರ್ಗು ಒಂಥರ ಬೇಕಾದವನು ಅವನು. ಆ ಆಳು ಮುಟ್ಟದ್ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ ಹಾಗೆ ಎಲ್ಲಾ ವಿಷಯದಲ್ಲೂ ಎಲ್ಲಾರ್ಗುನು ಎನರ್ಜೆಟಿಕ್ ಆಗಿ ಇದ್ದ ಅವನು. ಇವತ್ತು ಇದರ ಆಗೋದು ಒಂಥರ ನಮ್ಗೊಂದ್ ಸ್ವಲ್ಪ ಬೇಜಾರಾದ್ರೂನು ಅದು ಮುಂದೆ ಬರೋರ್ಗೆ ಜಾ ಜಾಗ ಬಿಟ್ಕೊಡ್ಬೇಕಲ್ವಾ, ಅದು ಒಂದು ಮುಂದೆ ಅವನ ಲೈಫ್ ತುಂಬಾ ಚೆನ್ನಾಗಿರ್ಲಿ.
Veena,
ಮುಂದೆ ಇನ್ನು ಒಂದು ತಿಂಗಳಲ್ಲಿ ಮನೆಗೆ ಸೊಸೆ ಬರುವವರಿದ್ದಾರೆ, ಅದು ಇನ್ನು ಅವ್ರಿಗೆ ಮನೆ ಒಂದು ತುಂಬತ್ತೆ, ಚೆನ್ನಾಗಾಗ್ಲಿ ಅಂತ ಹಾರೈಸ್ತೀನಿ.
thank you very much.
ಮಾ
Uber. Hmm.
ಮಾಮ ಶಿವಾಜಿ ಮಾಮ ನಮ್ಮ ತಾಯಿ ತಮ್ಮ ಆಗ್ಬೇಕು. ಆ, ನಾವು ಅಂದ್ರೆ ಸರ್ವಿಸ್ ಬಗ್ಗೆ ನಂಗೆ ಏನು ಹೇಳಕ್ ಅಷ್ಟು ಗೊತ್ತಾಗಲ್ಲ. ಬಟ್ ನಾನ್ ಚಿಕ್ಕ ವಯಸ್ಸಿಂದ ನಾನು ಮತ್ತೆ ಅವಳು ಇಬ್ರು ಜೊತೆಲಿ ಯಾವಾಗ್ಲೂ ಇದ್ದಿದ್ದು ಆ ಮಾಮ ಜೊತೆ. ಅವರು ಮೊದ್ಲಿಂದಾನು ನಮ್ಗೆ ಲೈಕ್ ಹೆಣ್ಮಕ್ಳ ತರ ಅಂತ ನೋಡಿಲ್ಲ, ಗಂಡ್ ಮಕ್ಳ ತರಾನೇ ಕ್ರಿಕೆಟ್ಗೆ ಬ್ಯಾಡ್ಮಿಂಟನ್ಗೆಲ್ಲ ಇನ್ವಾಲ್ವ್ಮೆಂಟ್ ಜಾಸ್ತಿ ಮಾಡ್ಕೋತಿದ್ರು. ಆಮೇಲೆ ಹ್ಯಾಂಡ್ ರೈಟಿಂಗು ನಂದು ಅಷ್ಟು ಬರ್ತಿರ್ಲಿಲ್ಲ ಅವಾಗೆಲ್ಲ. ಎಲ್ಲದಕ್ಕೂ ಫೋರ್ ಲೈನ್ ಇಂದ ಸ್ಕ್ವೇರ್ ನೋಟ್ಸ್ ಇಂದ ಹಿಡ್ದು ಎಲ್ಲಾನು ಆ ಬರ್ಸಕ್ಕೆಲ್ಲ ತಿದ್ದಿ ಮಾಡಿ ಕರೆಕ್ಟ್ ಮಾಡ್ತಿದ್ರು. ಪ್ರತಿ ಸತಿನೂ ಸಿಕ್ಸ್ ಓ ಕ್ಲಾಕ್ಗೆ ಬೆಳಗ್ಗೆ ಹೊತ್ತು ಎದ್ದೊಳ್ಬೇಕಂತ ಸ್ಟ್ರಿಕ್ಟ್ನೆಸ್ ಇರ್ತಿತ್ತು. ಆಮೇಲೆ ಟೇಬಲ್ಸ್ ಹೇಳ್ಬೇಕು, ನಮ್ಗೆ ಬರೀ ಏಟ್ ನೈನ್ ವರ್ಗು ಟೇಬಲ್ಸ್ ಬಂದ್ರು ಫೋರ್ಸ್ಫುಲಿ ತುಂಬಾ ಫಿಫ್ಟೀನ್ ವರ್ಗು ಹೇಳ್ಲೇಬೇಕಂತ ಯಾವಾಗ್ಲೂ ಸಮ್ಮರ್ ವೆಕೇಶನ್ಸ್ ಅಲ್ಲಿ ಅದೇ ಸ್ಪೆಂಡ್ ಮಾಡ್ತಿದ್ವಿ ನಾವು.
ಟೇಬಲ್ಸ್ ಹೇಳ್ಬೇಕು, ಹ್ಯಾಂಡ್ ರೈಟಿಂಗ್ ಕರೆಕ್ಟ್ ಮಾಡ್ಕೋಬೇಕು ಅಂತ ಎಲ್ಲ. ಆಮೇಲೆ ಯಾವಾಗ್ಲೂ ಹೇರ್ ಕಟ್, ನಾವು ಪಾರ್ಲರ್ಗೆ ಹೋಗ್ಬೇಕು ಅಂತ ನಾನು ನಮ್ಮ ಅಕ್ಕ ಮಾತಾಡ್ಕೋತಿದ್ರೆ ಹುಡ್ಗುರ್ದು ಸಲೂನ್ಗೆನೆ ಕರ್ಕೊಂಡೋಗಿ ಬಾಯ್ ಕಟ್ ಮಾಡ್ತಿದ್ರು ನಮ್ಗೆ ಯಾವಾಗ್ಲೂ. ಆಮೇಲೆ ಯಾವಾಗ್ಲೂ ಎವ್ರಿ ಫಿಫ್ಟೀನ್ತ್ ಅಂದ್ರೆ ಎವ್ರಿ ಮಂತ್ ಫಿಫ್ಟೀನ್ತ್ ಡೇಟ್ ಬಂದ್ರೆ ನಮ್ಗೆ ನೇಲ್ಸ್ ಚೆಕ್ ಮಾಡೋರು ಮಾಮ. ಹೋಗಿ ಬಂದು ಡೀಪ್ ಆಗಿ ಕಟ್ ಮಾಡ್ಬಿಡ್ತಿದ್ರು. ನಮ್ಗೆ ಕಟ್ ಮಾಡ್ಕೊಳಕ್ ಬರ್ತಿರ್ಲಿಲ್ಲ, ಮತ್ ತುಂಬಾ ಡೀಪ್ ಆಗಿ ಕಟ್ ಮಾಡ್ಬಿಡೋದು. ನಮ್ಗೆಲ್ಲ ನಮ್ಮ ಅಜ್ಜಿ ಹತ್ರ ಹೋಗಿ ಕಂಪ್ಲೇಂಟ್ ಮಾಡ್ಕೋತಿದ್ವಿ, ಹಿಂಗೆ ಮಾಡ್ಬಿಟ್ರು ಅಂತ. ಅದು ಉರಿತಿತ್ತು, ನೋಯ್ತಿತ್ತು, ಯಾವಾಗ್ಲೂ ಕಂಪ್ಲೇಂಟ್ ಮಾಡ್ತಿದ್ವಿ. ಅಷ್ಟೆಲ್ಲ ಮೆಮೊರೀಸ್ ಇದೆ ಮಾಮ ಜೊತೆ. ಆ ಮಾಮ ಒಂಥರ ಸ್ಟ್ರೆಂತ್ ನಮ್ ಫ್ಯಾಮಿಲಿನಲ್ಲಿ. ಆ ನಮ್ಮ ಅಪ್ಪ ಅಮ್ಮಂಗೆಲ್ಲ ತುಂಬಾ ಚೆನ್ನಾಗಿ ನೋಡ್ಕೋತಿರ್ತಾರೆ. ಆಮೇಲೆ ಅಷ್ಟ್ ಹೇಳಕ್ ಇಷ್ಟ ಪಡ್ತೀನಿ. ಆಮೇಲೆ ರಿಟೈರ್ ಆಗ್ತಿದ್ದಾರೆ ಅನ್ನೋದ್ಕಿಂತ ಜಾಸ್ತಿ ಅವ್ರ ಅಫಿಷಿಯಲ್ ಆಗಿ ಆಫೀಸಲ್ಲಿ ರಿಟೈರ್ ಆಗ್ಬೋದು, ಬಟ್ ನಮ್ ಫ್ಯಾಮಿಲಿನ ಅವ್ರು ರಿಟೈರ್ ಆಗಲ್ಲ. ಅವ್ರು ಫುಲ್ ಎನರ್ಜೆಟಿಕ್ ಆಗಿ ಇರ್ತಾರೆ ಯಾವಾಗ್ಲೂ ಅಂತ ಇಷ್ಟ ಹೇಳ್ತೀನಿ. Thank you.
ಕಾಡ್ಲು ಕಾಡ್ಲು ಸುದೀರ್ಘ ಮೂವತ್ತಾರು ವರ್ಷ ಸರ್ಕಾರಿ ಸೇವೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಸೀನಿಯರ್ ಟೆಕ್ನಿಕಲ್ ಆಫೀಸರ್ ಆಗಿ ರಿಟೈರ್ಡ್ ಆಗಿದ್ದಾರೆ ಶಿವಾಜಿರಾವ್ ಅವರಿಗೆ ಹಿರಿಯ ಸೋದರರು. ಅವರ ಮುಂದಿನ ಜೀವನ ಸುಖಕರವಾಗಿರಲಿ ಎಂದು ಹಾರೈಸ್ತೀನಿ. Thank you. ಎಷ್ಟು ಡಾಕ್ಯುಮೆಂಟ್ಸ್.